Hi guys, good morning ಎಲ್ಲರಿಗೂ. ಹೇಗಿದ್ರೆ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಮಂಡೇ ಆಯಿತಾ, 16ನೇ ತಾರೀಕು. ಇವತ್ತು ಸ್ಕೂಲಿಗೆಲ್ಲ ರಜೆ. ಬೆಳಿಗ್ಗೆ ಸ್ಟಾರ್ಟ್ ಆದ ಮಳೆ ನಿಲ್ಲೇ ಇಲ್ಲ, ಕಂಟಿನ್ಯೂ ಆಗಿ ಆದರೆ ನಿನ್ನೆ ಅಷ್ಟು ನೀರಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಸ್ವಲ್ಪವೇ ಸ್ವಲ್ಪ ಕಡಿಮೆ ಆದದ್ದು. ಅದು ಅಷ್ಟರಲ್ಲೇ ಉಂಟು, ಅಂದರೆ ಕಡಿಮೆನೂ ಆಗ್ತಾ ಇಲ್ಲ, ಜಾಸ್ತಿನೂ ಆಗ್ತಾ ಇಲ್ಲ, ಹಾಗೆ ಒಂದೇ ಲೆವೆಲಲ್ಲಿ ಇದೆ. ನಿಮಗೆ ತೋರಿಸ್ತೇನೆ ನೋಡಿ.
ನೋಡಿ, ಸ್ವಲ್ಪ ಕಡಿಮೆ ಆಗಿದೆ, ಇಷ್ಟು ಇದೆ ನೋಡಿ ನೀರು. ಅಂಕಲ್ ಕೂಡ ಬಂದಿದ್ದಾರೆ ನೋಡಿ, ರೈನ್ ಕೋಟ್ ಹಾಕಿ. ಒಂದು ಕಡೆಯಿಂದ ಮೀನು ಕಟ್ಟಿಂಗ್ ಆಗ್ತಾ ಉಂಟು. ಹಸ್ಬೆಂಡ್ ಮೀನು ಕಟ್ ಮಾಡ್ತಾ ಇದ್ದಾರೆ. ಎಲ್ಲ ಮೀನು ಮಿಕ್ಸ್ ಆಯಿತಾ, ಆ ಮೀನು ಈ ಮೀನು ಅಂತೇಳಿಲ್ಲ, ಎಲ್ಲ ನದಿ ಮೀನೇ, ಎಲ್ಲ ಮಿಕ್ಸ್ಡ್. ಅದರ ಹೆಸರು ಎಲ್ಲದರದ್ದು ನನಗೆ ಗೊತ್ತಿಲ್ಲ. ಇಲ್ಲಿ ಗೆಣಸಿನ ಪೋಡಿ ಮಾಡುವ ಅಂತ ನಾನು ಎನಿಸಿದ್ದೇನೆ ನೋಡಿ. ತುಂಬ ಒಳ್ಳೆ ದೊಡ್ಡದುಂಟು ಗೆಣಸು, ಇದರ ಪೋಡಿ ಮಾಡುವ ಅಂತ ಇವತ್ತು. ಮಳೆ ಕೂಡ ಬರ್ತಾ ಇದೆ ಅಲ್ಲ ನೋಡಿ. ಹಿಟ್ಟು ಕಲಸಿ ಇಟ್ಟಿದ್ದೇನೆ, ಅರ್ಧ ಗಂಟೆ ಆಯಿತು. ಫಸ್ಟ್ ಟರ್ನ್ ನಾನು ಇಲ್ಲಿ ಬಿಟ್ಟಿದ್ದೇನೆ ಎಣ್ಣೆಯಲ್ಲಿ. ಐದೇ ಆಗುದು, ಅದಕ್ಕಿಂತ ಜಾಸ್ತಿ ಆಗುದಿಲ್ಲ ನೋಡಿ. ಇಷ್ಟುಂಟು ಇನ್ನು ಮಾಡಲಿಕ್ಕೆ. ಅದು ಸ್ವಲ್ಪ ದೊಡ್ಡ ದೊಡ್ಡದಲ್ವ, ಅದರಲ್ಲಿ ಸ್ಪೇಸ್ ಇಲ್ಲ ನೋಡಿ. ಒಂದು ಟರ್ನ್ ಆಯಿತು, ಇನ್ನು ಎರಡು ಟರ್ನ್ ಉಂಟು, ಅದಾದರೆ ಆಯಿತು ನೋಡಿ. ಸೆಕೆಂಡ್ ಟರ್ನ್ ಇಲ್ಲಿ ನಾನು ಬಿಟ್ಟಿದ್ದೇನೆ ನೋಡಿ. ನಾನು ಮೀನಾಗ ಕಟ್ ಮಾಡಿದ್ದು ಅರ್ಧಂಬರ್ಧ ತೋರಿಸ್ತಾ ಇದ್ದೆ, ಅದನ್ನೀಗ ಫುಲ್ಲಾಗಿ ತೋರಿಸ್ತೇನೆ ನೋಡಿ. ಇಷ್ಟು ಮೀನು ಇದೆ ನೋಡಿ, ಎಲ್ಲ ಮಿಕ್ಸ್ಡ್ ಆಯಿತಾ. ಒಂದು ಏಡಿ ಕೂಡ ಇದೆ ಅದರಲ್ಲಿ.
ನೋಡಿ, ಮೀನು ಇಷ್ಟು ಸಿಕ್ಕಿದ್ದು ನಮಗೆ. ಕ್ಲೀನ್ ಮಾಡಿ ಆದ ನಂತರ ಮೊಟ್ಟೆ ಎಲ್ಲ ಇದೆ ನೋಡಿ, ತುಂಬ ಒಳ್ಳೆ ಆಗ್ತದೆ ಮೊಟ್ಟೆ ಇದ್ರೆ ಪದಾರ್ಥ. ಎಲ್ಲ ಮಿಕ್ಸ್ ಮೀನು ಆಯ್ತಾ.
ಹಾಗೆ ನಾನು ಎಲ್ಲ
ನೋಡಿ, ಏಡಿ ಕೂಡ ಇದೆ ಒಂದು.
ಹಾಕ್ತಾ
ಎಲ್ಲ ಮಿಕ್ಸ್ ಮಿಕ್ಸ್ ಮೀನು, ಮಿಕ್ಸ್ ಮಿಕ್ಸ್ ಮೀನಿನ ಸಾರು ತುಂಬ ಒಳ್ಳೆ ಆಗ್ತದೆ.
ತುಂಬ ಟೇಸ್ಟ್, ಟೇಸ್ಟ್ ಆಗ್ತದೆ, ಮಳೆಗಾಲ ಮೀನು ಉಂಟು. ಇದನ್ನೆಲ್ಲವನ್ನು ಹಾಕುದು ಎರಡು ಹೊತ್ತಿಗೆ.
ಇದು ನಮ್ಮ ಮನೆಯ ಮುಂಭಾಗದಲ್ಲಿ ನೋಡಿ, ದೋಣಿಯನ್ನೆಲ್ಲ ಅಂಕಲ್ ಮತ್ತು ನಮ್ಮ ನೇಬರ್ಸ್ ಎಲ್ಲ ದೋಣಿಯನ್ನು ಮನೆ ಎದುರೇ ತಂದಿದ್ದಾರೆ. ಯಾಕಂದರೆ ನೀರು ಅಲ್ಲಿ ದೋಣಿ ತರುವಷ್ಟಿತ್ತು. ಸೊ ಹಾಗೆ ಅವರು ಬ್ಯಾಕ್ ಸೈಡ್ ಇಡುವುದನ್ನು ಫ್ರಂಟ್ ಸೈಡಿಗೆ ತಂದಿದ್ದಾರೆ. ನೋಡಿ, ಒಂದು ಕಡೆಯಿಂದ ಬಲೆಯನ್ನು ಕ್ಲೀನ್ ಮಾಡ್ತಾ ಇದ್ದಾರೆ, ಬಲೆ ಹಾಕಲಿಕ್ಕೆ ಮೀನಿಗೆ. ನೋಡಿ ನೋಡಿ, ಇದು ಫ್ರಂಟ್ ಸೈಡ್ ಇಷ್ಟು ನೀರು ಬಂದಿದೆ. ಅಲ್ಲಿ ಬಲೆಯನ್ನು ಕಟ್ಟಿದ್ದಾರೆ ನೋಡಿ. ಅದು ನದಿಯ ನೀರು ಇಲ್ಲಿ ಒಳಗೆ ಬೀಳ್ತದೆ ಈ ಗದ್ದೆಗೆ. ಹಾಗಾಗಿ ಮೀನು ಅಲ್ಲಿಂದ ಈಚೆ ನೀರು ಬರುವಾಗ ಬೀಳ್ತದೆ. ಅದಕ್ಕೋಸ್ಕರ ನಾವಲ್ಲಿ ಬಲೆಯನ್ನು ಕಟ್ಟಿದ್ದು. ಕಸ ಎಷ್ಟು ಬಂದಿದೆ ನೋಡಿ ನೀರಿನಲ್ಲಿ.
I was a lonely silhouette, needed somebody to show the way. Yeah, I was a heartbeat with no sound till you came around. Yeah, you showed me colors, light in the darkness. You were the only thing I needed. Then we got older, but we stayed the same. Swear that we never lost the flame. Nostalgia, you're an
ಇದು ಜಸ್ಟ್ ಈಗ ಸಿಕ್ಕಿದ ಮೀನು ಆಯಿತಾ. ನಾನೀಗ ನಿಮಗೆ ಇದಕ್ಕಿಂತ ಮೊದಲು ತೋರಿಸುವಾಗ ಅಲ್ಲಿ ಬಲೆ ತೆಗೀತಾ ಇದ್ದರು, ಆಗ ಜಸ್ಟ್ ಸಿಕ್ಕಿದ್ದಷ್ಟೇ. ಒಂದು ಗೌರ್ಮೆಂಟ್ ಮೀನಂತೆ, ಮತ್ತೊಂದು ನನಗೆ ಗೊತ್ತಿಲ್ಲ ಎಂತ ಅಂತೇಳಿ. ನೋಡಿ, ಎರಡು ಮೀನು ಸಿಕ್ಕಿದೆ, ಎರಡು ಕೂಡ ಜೀವ ಇದೆ ನೋಡಿ.